ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. B P L ration card ಇದ್ದವರಿಗೆ ಅತ್ತೆಗೊಂದು ಸೊಸೆಗೊಂದು B P L ration card ಅಂತಪ್ಪ. ಏನಪ್ಪ ಇದು ಹೊಸ ಸಮಾಚಾರ? ಹಾಗಾದ್ರೆ ಇನ್ ಮುಂದೆ ಮನೇಲಿರುವಂತ ಅತ್ತೆಗೊಂದು ಬಿ ಪಿ ಎಲ್ ಕಾರ್ಡು, ಸೊಸೆಗೊಂದು ಬಿ ಪಿ ಎಲ್ ಕಾರ್ಡು, ಏನಿದು ಹೊಸ ನ್ಯೂಸು? ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ಒಂದು ಸಂಪೂರ್ಣವಾಗಿರುವಂಥ ವಿಡಿಯೋನ ನಿಮಗೆ ಮಾಡಿ ತಿಳಿಸ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ರೇಷನ್ ಕಾರ್ಡು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಮನೇಲಿ ಇರೋರ್ಗೆಲ್ಲರಿಗೂ ರೇಷನ್ ಕಾರ್ಡ್ ಬೇಕು. ಏನಕ್ಕೆ ಅಂದ್ರೆ ಸರ್ಕಾರದಿಂದ ಕೊಡ್ತಾ ಇರುವಂತ ಸೌಲಭ್ಯಗಳು ಚೆನ್ನಾಗಿದ್ದಾವೆ, ಅದರಿಂದ ನಮಗೂ ಹೆಲ್ಪ್ ಆಗ್ತಾ ಇದೆ, ಫ್ಯೂಚರಲ್ಲೂ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶ. ಇವಾಗ ಕರೆಂಟ್ ಸಿಚುಯೇಷನ್ನು ಅತ್ತೆಗೊಂದು ಬಿ ಪಿ ಎಲ್ ಕಾರ್ಡ್ ಅಂತೆ, ಸೊಸೆಗೊಂದು ಬಿ ಪಿ ಎಲ್ ಕಾರ್ಡ್ ಅಂತೆ. ಸರ್ಕಾರದವ್ರು ಏನ್ ಹೇಳಿದಾರೆ ಗೊತ್ತಾ? ಮನೆಗೆ ಒಬ್ರಿಗೆ B P L ration card ಅಂತ ಹೇಳಿರೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಯಲ್ಲಿ ಅಪ್ಪ, ಅಮ್ಮ, ಮಗ ಮತ್ತೆ ಸೊಸೆ ಇದ್ದಾರೆ ಅಂತ ಇಟ್ಕೊಳ್ಳಿ. ನಿಮ್ಮ ಮನೆಯ ಹೆಡ್ಡು ಇವಾಗಿರುವಂತ ಕರ್ನಾಟಕದಲ್ಲಿ ಮನೆ ಹೆಡ್ ಯಾರು? ಮಹಿಳೆಯರಾಗಿರ್ಬೇಕು. ಸೊ ಹಾಗಾದ್ರೆ ನಿಮ್ಮಮ್ಮ ಮನೆಯ ಹೆಡ್ ಆಗಿದ್ರೆ ರೇಷನ್ ಕಾರ್ಡ್ ಅಲ್ಲಿ ಅವರು ಮನೆ ಮುಖ್ಯಸ್ಥರು ಅಂತ ಹೇಳಿ ಲಿಸ್ಟ್ ಅಲ್ಲಿ ಬರುತ್ತೆ. ಆಮೇಲೆ ಸೊಸೆಗೇನಕ್ಕೆ ರೇಷನ್ ಕಾರ್ಡ್ನ ಕೊಡ್ಬೇಕು? ಇಲ್ಲಿ ಇರೋದ್ ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೂ ರೇಷನ್ ಕಾರ್ಡ್ ಕೊಡ್ಬೇಕಾ ಅಂದ್ರೆ ಖಂಡಿತವಾಗ್ಲೂ ಕೊಡಲ್ಲ. ಮನೆ ಮುಖ್ಯಸ್ಥರು ಯಾರಿದ್ದಾರೆ ಅಂತವ್ರ ಅಂಡರಲ್ಲಿ ಈ ಮೂರ್ ಜನ ಬರ್ತಾರೆ. ಸೊ ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ, ಅತ್ತೆಗೊಂದು ರೇಷನ್ ಕಾರ್ಡ್ ಕೊಡ್ತಾರಂತೆ, ಸೊಸೆಗೊಂದು ರೇಷನ್ ಕಾರ್ಡ್ ಕೊಡ್ತಾರೆ ಅಂತ ಹೇಳಿ ಎಲ್ಲಾ ಕಡೆ ಓಡಾಡ್ಕೊಂಡು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ಅಂತ ಹೇಳಿ ಓಡಾಡ್ತಾ ಇದ್ದಾರೆ. ಸೊ ಇವಾಗ ಅದ್ರ ಬಗ್ಗೆ ಒಂದು ಕ್ಲಿಯರ್ ಕಟ್ ಆಗಿ ಕ್ಲಾರಿಟಿನ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಅತ್ತೆ, ಮಾವ, ಗಂಡ, ಹೆಂಡತಿ ಒಂದೇ ಮನೇಲಿ ಇದ್ದೀರಾ ಅಂತ ಅಂದ್ರೆ ನಿಮ್ಮ ಒಂದು ಅತ್ತೆಗೇನಿದೆ ಅವರು ಮನೆ ಮುಖ್ಯಸ್ಥರಾಗಿರ್ತಾರೆ, ಅವ್ರ ಅಂಡರಲ್ಲಿ ನೀವು ಮೂರ್ ಜನ ಬರ್ತೀರಾ. ಅದನ್ ಬಿಟ್ಟು ನೀವೇನಾದ್ರೂ ಗಂಡ ಹೆಂಡತಿ ಅತ್ತೆ ಮಾವನ್ನ ಬಿಟ್ಟು ಸಪ್ರೇಟ್ ಆಗಿ ನಾನು ವಾಸ ಮಾಡ್ತಾ ಇದ್ದೀನಿ, ನಾನು ಅತ್ತೆ ಮಾವನ್ ಜೊತೆಗಿಲ್ಲ, ನಾನು ನನ್ನ ಗಂಡ ಮಾತ್ರ ಸಪ್ರೇಟ್ ಆಗಿ ವಾಸ ಮಾಡ್ತಾ ಇದೀವಿ ಅಂತ ಇರೋರಿಗೆ ಮಾತ್ರ ಅಂಥವ್ರು ನಿಮ್ಮ ಅಡ್ರೆಸ್ ಪ್ರೂಫ್ನ ತಗೊಂಡು ಡಾಕ್ಯುಮೆಂಟ್ಸ್ ತಗೊಂಡು ನೀವು ಸಪ್ರೇಟ್ ಆಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ನೀವು ಅತ್ತೆಗೊಂದು ರೇಷನ್ ಕಾರ್ಡು ಸೊಸೆಗೊಂದು ರೇಷನ್ ಕಾರ್ಡು ಅಂತ ಅಂದ್ರೆ ಸರ್ಕಾರ ಇದಕ್ಕೆ ಒಪ್ಪಲ್ಲ, ಇದನ್ನ ಕೊಡೋದಿಲ್ಲ. ಸೊ ಇವಾಗ ಏನಾಗಿದೆ ಸಮಸ್ಯೆ ಅಂತ ಹೇಳಿದ್ರೆ, ಈ ರೀತಿ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರೋರ್ದು ಡಿಟೆಕ್ಟ್ ಆಗಿದೆ ಸಿಸ್ಟಮ್ ಅಲ್ಲಿ. ಒಂದೇ ಮನೇಲಿ ಇರ್ತಾರೆ, ಈ ತರ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಹಾಗಾಗಿ ಸರ್ಕಾರದವ್ರು ಏನ್ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಕ್ಯಾನ್ಸಲೇಷನ್ ಮಾಡ್ಬೇಕು. ಯಾಕಂದ್ರೆ ಡಬಲ್ ಡಬಲ್ ರೇಷನ್ ಹೋಗ್ತಾ ಇದೆ, ಒಂದೇ ಮನೆಗೆ ಡಬಲ್ ರೇಷನ್ ಹೋಗ್ತಾ ಇದೆ, ಬೇಕಾಗಿರೋರ್ಗೆ ಈ ರೇಷನ್ಗಳು ತಲುಪ್ತಾ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ನಿಮ್ಮ ಮನೆಗಳಿಗೆ ಬಂದು ನಿಮ್ಮ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಸೀಸ್ ಮಾಡ್ತಾ ಇದ್ದಾರೆ ಸರ್ಕಾರದವರು. ಸೊ ಅತಿ ಶೀಘ್ರದಲ್ಲೇ ಆಶಾ ಕಾರ್ಯಕರ್ತೆಯರು ನಿಮ್ಮ ಮನೆಗೆ ಬಂದು ನಿಮ್ಮ ರೇಷನ್ ಕಾರ್ಡ್ನ ಸೀಸ್ ಮಾಡ್ತಾ ಇದ್ದಾರೆ. ಯಾರ್ದು ಮನೆಯಲ್ಲಿ ಅತ್ತೆದು ಸೊಸೆದು ಇಬ್ರದ್ದು ರೇಷನ್ ಕಾರ್ಡ್ ಇದೆ ಅಂತ ಅಂದ್ರೆ, ಒಂದೇ ಮನೆಯಲ್ಲಿ ಇದು ಎರಡು ರೇಷನ್ ಕಾರ್ಡ್ ಇದೆ ಅಂದ್ರೆ ಮನೆಗೆ ಬಂದು ಸೀಸ್ ಮಾಡ್ತಾ ಇದ್ದಾರೆ. ಸಪ್ರೇಟ್ ಆಗಿ ವಾಸ ಮಾಡ್ತಾ ಇದೀವಿ, ಅವರೇ ಬೇರೆ ಇದ್ದಾರೆ, ನಾವೇ ಬೇರೆ ಇದೀವಿ ಅಂತಂದ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಬಟ್ ಒಂದೇ ಮನೆ ಅಡಿ ಎರಡು ರೇಷನ್ ಕಾರ್ಡ್ ಇದ್ರೆ ನಿಮ್ಮ ಮನೆಗೆ ಬಂದು ಸೀಸ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ದೆ ಇಲ್ದಿರುವಂತ ಕಾರ್ಡ್ಗಳನ್ನ ಸೀಸ್ ಮಾಡ್ತಾ ಇದ್ದಾರೆ. ನಿಮ್ಗೆ ಮುಂದಿನ ತಿಂಗಳಿಂದ ಅಂದ್ರೆ ಈ ತಿಂಗಳೇನೆ ರೇಷನ್ ಕಾರ್ಡ್ ನಿಮ್ಗೆ ಹತ್ತು ಹತ್ತು ಕೆಜಿ ಅಕ್ಕಿ ಸಿಗ್ತದೆ ಈ ತಿಂಗಳಿಂದ, ಹಣ ಸಿಗೋದಿಲ್ಲ. ಸೊ ಇದನ್ನೆಲ್ಲ ಕ್ಲಿಯರ್ ಕಟ್ ಆಗಿ ಹೇಳಿದ ಸರ್ಕಾರ ಇವಾಗ ನಿಮ್ಮ ಮನೆಗೆ ಬಂದು ಸೀಸ್ ಮಾಡ್ತಾ ಇದೆ. ಸೊ ಎನಿ ಟೈಮ್ ಯಾವಾಗ ಬೇಕಾದ್ರೂ ಬಂದು ನಿಮ್ಮ ಮನೆಯಲ್ಲಿ ರೇಷನ್ ಕಾರ್ಡ್ನ ಸೀಸ್ ಮಾಡ್ಬೋದು. ಅದಾಗಕ್ಕಿಂತ ಮುಂಚೆ ಮಾನ ಮರ್ಯಾದೆ ಉಳಿಸ್ಕೋಬೇಕು. ಅಕ್ಕಪಕ್ಕದ ಮನೆಯವ್ರು ನೋಡ್ತಾರೆ, ಸೀಸ್ ಮಾಡಿದ್ರೆ ಆಫೀಸರ್ಸ್ ಮನೆಗೆ ಬಂದ್ರೆ ಮರ್ಯಾದೆ ಹೋಗುತ್ತೆ ಅನ್ನೋದಾದ್ರೆ ನೀವೇ ಹೋಗ್ಬಿಟ್ಟು ನಿಮ್ಮ ಒಂದು ರೇಷನ್ ಡಿಪೋಗಳಲ್ಲಿ ಕಾರ್ಡ್ನ ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಬನ್ನಿ. ಇಲ್ಲ ಅಂದ್ರೆ ಮನೆಗೆ ಬರ್ತಾರೆ, ಫೈನು ಹಾಕ್ತಾರೆ, ಕಾರ್ಡು ಸೀಸ್ ಮಾಡ್ತಾರೆ. ಈ ಒಂದು ಪರಿಸ್ಥಿತಿ ನಮ್ಮ ಕರ್ನಾಟಕದಲ್ಲಿ ಆಗಿದೆ. ಸೊ ಅತ್ತೆಗೊಂದು ಸೊಸೆಗೊಂದು ರೇಷನ್ ಕಾರ್ಡ್ ಇಲ್ಲ, ಮನೆಗೆ ಒಂದೇ ರೇಷನ್ ಕಾರ್ಡ್ ಇರುವಂತದ್ದು. ಇದು ಆಲ್ ಓವರ್ ಇಂಡಿಯಾನೇ ಇದೇ ರೂಲ್ಸ್ ಇರೋದು. ಮನೆಗೆ ಒಂದೇ ರೇಷನ್ ಕಾರ್ಡ್, ಅವ್ರಿಗೊಂದು ಇವ್ರಿಗೊಂದು ಯಾರು ಕೊಡಲ್ಲ, ಒಂದೇ ರೇಷನ್ ಕಾರ್ಡ್ ಮನೆಗೆ. ಇದು ಅತಿ ಹೆಚ್ಚು ಬಿ ಪಿ ಎಲ್ ಅಲ್ಲಿ ಆಗಿದೆ. ಯಾಕಂದ್ರೆ ಇವಾಗ ಯೋಜನೆಗಳು ಕೊಡ್ತಾ ಇರೋದ್ರಿಂದ ಲಾಭ ತಗೋಬೇಕು ಅಂತ ಹೇಳಿ ಈ ತರ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ನೀವೇ ಹ್ಯಾಂಡ್ ಓವರ್ ಮಾಡಿ, ಇಲ್ಲಾಂದ್ರೆ ಮನೆಗೆ ಬರ್ತಾ ಇದ್ದಾರೆ. So B P L ration card ಇದ್ದವರು ಎಚ್ಚರಿಕೆ, ಪ್ರತಿದಿನ ಒಂದೊಂದು ರೂಲ್ಸ್ಗಳು ಬರ್ತಾ ಇದಾವೆ. ನಾನು ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಸ್ ಬರ್ತಾನೆ ಇರುತ್ತೆ, ಇನ್ಫಾರ್ಮೇಟಿವ್ ಆಗಿರೋದು. ದಯವಿಟ್ಟು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ, ಎಚ್ಚರಿಕೆ ಕೊಡಿ, ಕ್ಯಾನ್ಸಲೇಷನ್ ಮಾಡ್ತಾರೆ ಇಲ್ಲ ಮನೆಗೆ ಬಂದು ಸೀಸ್ ಮಾಡ್ತಾರೆ ಅಂತ ಹೇಳಿ.